ಇಂದಿನ ಗಾದೆ ಮಾತು: ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಈ ಗಾದೆ ದಿನನಿತ್ಯದಲ್ಲಿ ಬಳಸುವುದು ಸಾಮಾನ್ಯ. ಇದೊಂದು ಜನಪ್ರಿಯ ಗಾದೆ ಎಂದರೆ ಅತಿಶಯೋಕ್ತಿ ಏನಲ್ಲ. ಇಲ್ಲಿ ಹಣದ ಮಹತ್ವ ಏನೆಂದು ತಿಳಿಯುತ್ತದೆ. ಮನೆ ಕಟ್ಟಲು ಪ್ರಾರಂಭಿಸಿದರೆ ಹಣಕ್ಕೆ ಲೆಕ್ಕ ಹಾಕಲು ಸಾಧ್ಯವಾಗದು. ಹಾಗೆಯೇ ಹೆಣ್ಣು ಮಕ್ಕಳ ಮದುವೆಗೂ ಇದು ಅನ್ವಯಿಸುತ್ತದೆ. ಮನೆ ಕಟ್ಟಲು ಪ್ರಾರಂಭಿಸಿದ ಕೂಡಲೇ ನಾನಾ ಬಗೆಯ ತೊಂದರೆಗಳು ಎದುರಾಗುತ್ತವೆ. ಮೊದಲನೆಯದಾಗಿ ಹಣದ ವ್ಯವಸ್ಥೆ, ಕೆಲಸಗಾರರ ಸಮಸ್ಯೆ, ಸಾಮಗ್ರಿಗಳು ಸರಿಯಾದ ಸಮಯಕ್ಕೆ ಬಾರದಿರುವುದು, ಹೀಗೆ ಅನೇಕಾನೇಕ. ಇವುಗಳಲ್ಲಿ ಯಾವುದೇ ಕೊರತೆಯಾದರೂ ಮನೆ ಕಟ್ಟಲು ಸಾಧ್ಯವಿಲ್ಲ. ಸಾಲ ಮಾಡುವುದಂತೂ ತಪ್ಪದು. ಹಾಗೆಯೇ ಮದುವೆ ವಿಷಯ ಬಂದಾಗಲೂ ಕಷ್ಟಗಳು ತಪ್ಪಿದ್ದಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳ ಮದುವೆ ಮಾಡುವುದಂತೂ ಕಠಿಣವೇ ಸರಿ. ಇವೆರಡನ್ನು ತುಲನೆ ಮಾಡಿದಾಗ ಮದುವೆಯನ್ನಾದರೂ ನಿಗದಿತ ಸಮಯದಲ್ಲಿ ಮಾಡಿ ಮುಗಿಸಬಹುದು. ಆದರೆ ಮನೆ ಕಟ್ಟುವುದಕ್ಕೆ ಪ್ರಾರಂಭಿಸಿಬಿಟ್ಟರೆ ಹಂತ ಹಂತಗಳಲ್ಲಿ ತೊಂದರೆಗಳು ಎದುರಾಗುತ್ತವೆ. ಇವೆರಡನ್ನೂ ಮಾಡಿದವನನ್ನು ಬುದ್ಧಿವಂತನೆಂದೇ ಹೇಳಲಾಗುತ್ತದೆ. ಧನ್ಯವಾದಗಳು.